ಒಂದು ವಿಷಯ ನಿಮ್ಗೆ ಹಂಚ್ಕೊಳಕ್ಬೇಕಂತನ ಇವತ್ತು ನಾನು ಬಂದೆ. ಅಂದ್ರೆ ಈಗಾಗಲೇ ನಿಮ್ಗ ಆ, ಒಂದು ಸಂದರ್ಭದಲ್ಲಿ ಆ, ಜೇನು ಸಾಕಾಣಿಕೆ ಕುರಿತು ನಾ ಹೇಳಿದ್ದೆ. ನಾನು ಇರೋದು ನೋಡ್ರಿ ಯಾವ ತರ ಓಪನ್ ಏರಿಯಾ ಐತಿ. ಇಂಥ ಓಪನ್ ಏರಿಯಾದಲ್ಲಿ ಏಳು ಟಿನ್ ಜೇನು ಅಂದ್ರ ತುಡುವೆ ಜೇನು ಕಾಣುವುದಿಲ್ಲ. ಯಾರಾದ್ರೂ ಗೊತ್ತಿದ್ರ ಹೇಳ್ರಿ ಅಂತ ನಾ ಒಂದ್ಸಲ ಲೈವ್ ಬಂದು ನಿಮ್ಗೆ ಹೇಳಿದ್ದೆ. ಆದ್ರೆ ಅದೇ ತರನ ಇವತ್ತೊಂದು ಏಳು ಟಿನ್ ಜೇನು ನಾನು ನಿನ್ನೆ ಮೊನ್ನೆ ಆಚೆ ಮೊನ್ನೆ ಭಾರಿ ಮಳೆ ಐತಿ, ಓ ಗಾಳಿ ಬಿಟ್ಟೈತಿ, ಸಾಕಷ್ಟು ಏನ್ ಮಾಡೈತಿ ಅಂದ್ರೆ ಎಷ್ಟೋ ಸರಿ ತೊಂದರೆ ಮಾಡೈತಿ, ಆ ಬೆಳೆಗಳ ಹಾನಿ ಆಗೈತಿ. ಇಂಥ ಏರಿಯಾ ನಾನು ನೋಡಕತ್ತಿರೋದು, ನಿಮ್ಗೆ ತೋರ್ಸಕತ್ತಿರೋದು. ಇಂಥ ಏರಿಯಾದಲ್ಲಿ ಅದು ಏನಾತಂದ್ರೆ ಜೇನು ಏಳು ಟಿನ್ ಜೇನು ಇಟ್ಟೈತಿ. ಅದು ಎಲ್ಲಿ ಅಂತ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಓಪನ್ ಏರಿಯಾ ಆದ್ರೆ ಊರಿದು ಓಪನ್ ಏರಿಯಾ. ಇಂಥದ್ರಲ್ಲಿ ನಮ್ಮ ಜೇನುಗಳ ನಾವು ನೋಡ್ತಾ ಇರೋದು ಇಂಥ ಹುತ್ತಿನಲ್ಲಿ ನೋಡ್ತೀವಿ. ಅಂದ್ರೆ ಏಳು ಟಿನ್ ಜೇನು ಇಂಥ ಹುತ್ತಿನಲ್ಲಿ ನೋಡ್ತೀವಿ. ಆದ್ರೆ ಇವತ್ತು ಹುತ್ತಲ್ಲ ನಿಮಗ ನಾನು ಮೊನ್ನೆ ನಿಮ್ಗೆ ತೋರಿಸ್ಬೇಕು ಅಂತ ನಾನು ತೋರಿಸಿದ್ದೆ. ಮಳೆ ಹಚ್ಚಿ ಹೊಡೆದೈತಿ. ಈ ಜೇನು ನೋಡ್ರಿ ಎಲ್ಲೈತಿ, ಕೋಲ್ ಜೇನು ಇರೋ ಜಾಗದಲ್ಲಿ ಜೇನೈತಿ ಕಾಣುತ್ತರ. ಕೋಲು ಜೇನು ಇರುವ ಜಾಗದಲ್ಲಿ ತುಡುವೆ ಜೇನು. ವಿಚಿತ್ರ ಅಲ್ರ? ನೀವ್ ಯಾರಾದ್ರೂ ನೋಡಿದ್ರೆ ಈ ಜೇನನ್ನ ಈ ತರ ಆಶ್ಚರ್ಯನ ನಿಮ್ಗ ಬರ್ಲೇಬೇಕು ನೋಡ್ರಿ. ಆದ್ರೆ ನಾನ್ ತೋರಿಸ್ತಾ ಇರೋದು ಓಪನ್ ಏರಿಯಾ ರೀ. ಹೌದ್ರ ಹೌದ್ರ ಓಪನ್ ಏರಿಯಾ. ಹುಂಚಿ ಗಿಡ, ಹುಂಚಿ ಗಿಡದಲ್ಲಿ ಈ ತರ ಏಳು ಟಿನ್ ಜೇನು ಇರೋದು ಆಶ್ಚರ್ಯ. ಮತ್ತು ನನಂಕರ ನಾನ್ ನೋಡೇ ಇಲ್ಲ. ಯಾರಾದ್ರೂ ಜೇನು ಸಾಕಿದಂಥವ್ರು, ಜೇನನ್ನು ನೋಡಿದಂಥವ್ರು ಯಾರು ಇದ್ರು ಹೇಳ್ರಿ ಅಂತ ನಾ ಒಂದ್ಸರಿ ಲೈವ್ ಬಂದು ನಾನು ನಿಮ್ಗೆ ಹೇಳಿದ್ದೆ. ಅದೇ ಥರನ ನೋಡ್ರಿ, ಮತ್ತೆ ಮೂರು ದಿವಸ ಸತತ ಮಳೆ ಬಂದೈತಿ, ಬಂದ್ರು ಆ ಜೇನು ಹಾಗೆ ಐತಿ, ಎಲ್ಲಿ ಎದ್ದೋಗಿಲ್ಲ. ಅಂದ್ರ ಆ ಏನು ಬದಲಾವಣೆಯ ಅಥವಾ ಆ, ಈ ಅದು ಏನಂದ್ರ ನಾ ತುಡುವೆ ಜೇನಿಂದ ಒಂದು ವಿಶೇಷ ಹೇಳ್ಬಿಡ್ತೀನಿ ನಿಮ್ಗೆ. ಏನಿದು ವಿಶೇಷ ಅಂದ್ರೆ, ಇದು ಗಾಳಿ ಅಂದ್ರ ನಮ್ಮ ಬಾಯಲ್ಲಿ ಊದುವಂತ ಗಾಳಿ. ಸಣ್ಣ ನೋಡ್ರಿ, ನಾ ಗಾಳಿ ಅಂದ್ರ ಹಿಂಗ್ ಊದಿದ್ರೆ ಸಾಕು ಹೊರಗೆ ಹೋಗುವಂತ ಹುಳ ಇದು. ಓಪನ್ ಏರಿಯಾದ ಐತಿ, ಸಾಕಷ್ಟು ಗಾಳಿ ಬಿಡುತ್ತೆ, ಯಾವ ಥರ ಐತಿ. ಒಂದಲ್ಲ ಎರಡಲ್ಲ ಮೂರಲ್ಲ ಎಷ್ಟು ಹುಟ್ಟದ ನೋಡ್ಕೊರಿ ನೀವು. ಒಂದಿದೆ. ಎರಡನೇದಾಗಿ ತುಡುವೆ ಜನ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರ, ಮಳೆ ಬಂದ್ರ ಅಂದ್ರ ಅದಕ್ಕೆ ಮೈ ತೊಯ್ದ್ರ ಇರೋದಿಲ್ಲ. ಈ ನೋಡ್ರಿ ನಿಮ್ಗೆ ಪೂರ್ವ ಮುಂಗಾರು ಮಳೆಗಳು ಸಾಕಷ್ಟು ಮಳೆಗಳು ಆಗ್ಯಾವ ಈಗ ಆಲ್ರೆಡಿ, ದಿನಾನಿತ್ಯನೂ ಬರುತ್ತೆ. ಆದ್ರೆ ಇಂಥ ಮಳೆಗೆ ಅದೇನೈತಿ ಜೇನು ಸುಮ್ಮನೆ ಐತೆ ಅಂದ್ರ ನೋಡ್ರಿ ಓಪನ್ ಏರಿಯಾ ಕೋಲ್ ಜೇನು ಇರೋ ಜಾಗದಲ್ಲಿ ತುಡುವೆ ಜೇನು.
ಹೆಬ್ಜೇನು ಇರೋ ಜಾಗದಲ್ಲಿ ತುಡುವೆ ಜೇನು. ಇದಕ್ಕೆ ಏನ್ ನೀವು ಕಾ ಇನ್ ಕೊಡ್ತೀರೋ ಅದೇ ತರ ನೀವು ಕೊಟ್ಕೋಬೋದು. ಇದು ತುಡುವೆ ಜೇನು ಹೋಗಿ ಕೋಲ್ ಜೇನು ಇರೋ ಜಾಗದಾಗ ಐತೆ. ಅಂದ್ರೆ ಇವಕ್ಕೂ ಬದಲಾವಣೆ. ನಾನೇ ಸಾಕಷ್ಟು ನಾನು ಜೇನು ಸಾಕಾಣಿಕೆ ಮಾಡಿದಂಥ ಆ ರೈತರನ್ನ ಬೇ ಕೇಳೀನಿ, ಅಥವಾ ಜೇನುಗಳ ಬಗ್ಗೆ ಮಾಹಿತಿ ಪಡೆದಂತ ತಜ್ಞರ ಹತ್ರ ಕೇಳೀನಿ. ಆಮೇಲೆ ನಿಮಗೆ ಯಾರಾದ್ರೂ ಈ ಲೈವ್ನಲ್ಲಿ ಬಂದವರು ಯಾರಾದ್ರೂ ಇದ್ರು ನನಗೆ ಬೇಕಾದ ಪ್ರಶ್ನೆನ ಹೇಳಿ ಕೇಳ್ರಿ. ನಾನು ನನ್ನ ನೀವು ಎಲ್ಲಾದ್ರೂ ನೋಡಿದ್ರೆ ಈ ತರ ಹೇಳ್ರಿ. ಇದು ನಾನು ಎರಡನೇ ಜೇನು ನೋಡ್ತಾ ಇರೋದು, ತುಡುವೆ ಜೇನು ಓಪನ್ ಆಗಿರೋದು. ಇದು ಎರಡನೇ ಜೇನು ನನ್ನ ಜೀವನದಲ್ಲಿ ನಾನು ನೋಡಿದ್ದು. ಈ ಈಗ ರೀಸೆಂಟ್ ಆಗಿ ನಾನು ಜೇನು ಸಾಕಾಣಿಕೆ ಮಾಡೋಕೆ ಹತ್ತು ವರ್ಷದಲ್ಲಿ ಜೇನು ಬಗ್ಗೆ ಮಾಹಿತಿ ತಿಳ್ಕೊಂಡು ಹತ್ತು ವರ್ಷದಲ್ಲಿ ಕಂಡಂತ ಮೊದಲನೇ ಒಂದು ಅದ್ಭುತ ಪ್ರಕರಣ ಅಂತ ಹೇಳ್ಬೋದು. ಯಾರಾದ್ರೂ ಸೈಂಟಿಸ್ಟ್ ಆಗಿರ್ಬೋದು, ಯಾರಾದ್ರೂ ಆ ಅತ್ಯದ್ಭುತ ರೈತರಾಗಿರ್ಬೋದು, ಯಾರಾದ್ರೂ ಇದ್ರ ಬಗ್ಗೆ ರಿಸರ್ಚ್ ಮಾಡೋರಾದ್ರೆ ನಾನಿದು ಬಿಡಿಸ್ಬಾರ್ದಂತ ನಾನು ಓಪನ್ ಆಗಿ ಹೇಳ್ಬಿಟ್ಟೀನಿ. ಎಷ್ಟು ದಿವಸವರೆಗೆ ಇರುತ್ತೋ ಇರ್ಲಿ, ನೋಡೋಣ ಕಾಯನ ಅಂತೇಳಿ ಹಾಗಾಗ್ಬಿಟ್ಟೀನಿ. ನೋಡ್ರಿ ಹಾಗೈತಿ. ಹೌದ್ರೆ ಯಾರಾದ್ರೂ ನೋಡ್ಬೋದು ಅದ್ರಾಗ. ಹೀಗಾಗಿ ಇಂಥ ಜೇನುಗಳು ಇವನ್ನೇನ್ ಮಾಡ್ತೀವಿ ನಾವು, ಸಾಕಷ್ಟು ನಾವು ಆ ತೊಂದರೆ ಕೊಟ್ಟು ಹಾಳು ಮಾಡ್ತೀವಿ. ಅದಕ್ಕೇನಾರ ಪರಿಹಾರ ಈ ತರ ಅಂದ್ರ ಉದ್ದೇಶ ಇಷ್ಟನ ಹೇಳಕತ್ತಿರೋದು, ನಾವು ರೈತರು ಬಹಳಷ್ಟು ಆಸೆ ಪ್ರಾಣಿಗಳು. ಕೆಲವೊಂದು ಸಂದರ್ಭದಲ್ಲಿ ನನ್ನನ್ನು ನೀವು ಇದು ಇವತ್ತೇನಾರ ಆಹಾರ ಮತ್ತು ಆದಾಯ ಕೊಡ್ಬೇಕಂದ್ರೆ ಇದು ಜೇನು ನಾವೇನ್ ಮಾಡಕತ್ತೀವಿ, ಇಂಥ ಆ ನೈಸರ್ಗಿಕವಾದ ಹುತ್ತುಗಳನ್ನ ಹಾಳು ಮಾಡಕತ್ತೀವಿ, ಇಂಥ ಗಿಡಗಳನ್ನ ಕಡ್ಲಿಕತ್ತೀವಿ, ಇಂಥ ಹಳೆ ಮನೆಗಳಂದ್ರೆ ನಾವು ಆರ್ ಸಿ ಸಿ ಕಡೆ ನಾವು ವಾಲಕತ್ತೀವಿ. ಹೀಗಾಗಿ ಅವಕ್ಕೆ ಗೂಡುಗಳ ಕಟ್ಲಿಕ್ಕೆ ಜಾಗ ಇಲ್ಲದಕ್ಕೆ ಇಂಥ ಜಾಗದಲ್ಲಿ ಬಂದಿರ್ಬೋದಾ ಅನ್ನೋ ಒಂದು ಪ್ರಶ್ನೆ ನನ್ನಲ್ಲೇ ಕಾಡುತ್ತೆ, ನಿಮ್ಮಲ್ಲೇ ಕಾಡ್ತಾ ಇದ್ರ ಖಂಡಿತವಾಗಿ ಹೇಳಿ ಅಂತ ಹೇಳ್ತಾ ನನ್ನ ಆ ಈ ಲೈವ್ ಬಂದ ಕಾರಣನ ನಿಮ್ಗೆ ತಿಳಿಸೀನಿ. ಏನಾದ್ರೂ ಒಬ್ರು ಬಿಟ್ಟು ಇಬ್ರು ಹೇಳ್ರಿ, ಶೇರ್ ಮಾಡ್ರಿ, ಪ್ರಯತ್ನ ನಿಮ್ದೇ ಆಗಿರ್ಲಿ ನಂದಾಗಿರ್ಲಿ. ಎಲ್ಲಾದ್ರೂ ಓಪನ್ ಏರಿಯಾದಲ್ಲಿ ಏಳು ಟಿನ್ ಜೇನು ಎಲ್ಲಾರು ಇಟ್ಟಿದ್ರೆ ದಯವಿಟ್ಟು ತಿಳಿಸಿ ಅಂತ ನಾನು ಆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಉದ್ದೇಶ ಯಾಕ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ನಿಮ್ಗಾದ್ರೆ ಏನೋ ಗೊತ್ತಿದ್ರೆ ಹೇಳ್ರಿ ದಯವಿಟ್ಟು. ಈಗ ನನಗಂಕಾರ ಉದ್ದೇಶ ಏನು ಗೊತ್ತನೇ ಇಲ್ಲ, ಇದು ಯಾಕೆ ಹಿಂಗಾತು, ಇಂಥ ಓಪನ್ ಏರಿಯಾದ ಯಾಕೆ ಜೇನು ಬಂತು, ಹ್ಮ್ ಯಾಕೆ ಬಂತು, ಹೌದಲ್ಲ ಹೇಳ್ರಿ. ಹ್ಮ್ ಸರ್ ರಾಜು ಸರ್ ನಮಸ್ತೆ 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 ಸರ್. ಇದು ಕೋಲ್ ಜೇನು ಸರ್ ಅಲ್ಲ, ಇದು ತುಡುವೆ ಜೇನು. ಈ ತುಡುವೆ ಜೇನು ಆ ಒಂಥರ ಹೆಂಗಂದ್ರೆ ಕಳವು ತುಡುವೆ ಅಂದ್ರೆ ಅದು ದೊಡ್ಡ ಒಳಗ ಪಡವು ಇರುತ್ತ, ಅಂತ ಹುತ್ತಿರುತ್ತ, ಹುತ್ತಿನಾಗ ಇರುವಂತದ್ದು ಒಂದು. ಇನ್ನು ನಾನು ಇದಕ್ಕೆ ಯಾಕೆ ಬಂದು ಹೇಳಕತ್ತೀನಿ ಅಂದ್ರೆ ಈ ತುಡುವೆ ಜೇನು ವಿಶೇಷ ಹೇಳ್ಬಿಡ್ತೀನಿ. ತುಡುವೆ ಜೇನು ಏನ್ ಮಾಡುತ್ತಂದ್ರೆ ತಂಪಾದ ಪ್ರದೇಶದಲ್ಲಿ ಇರುತ್ತೆ, ಅಂದ್ರೆ ಎ ಸಿ ಇದ್ದಾಗ ಇರ್ಬೇಕ್ರಿ. ಹುತ್ತು ಹೆಂಗಿರುತ್ತೆ ಅಂದ್ರೆ ಅಲ್ಲಿ ಗಾಳಾಡಲ್ಲ, ಬಿಸಿಲು ಎಷ್ಟೆಷ್ಟು ಬರಲ್ಲ, ಅಂತ ಜಾಗ ಆಯ್ಕೆ ಮಾಡ್ಕೊಂಡಂತ ಈ ತುಡು ಯೋಜನೆ ಇವತ್ತು ಉಲ್ಟಾ ಹೊಡೆದೈತೆ, ಅಂದ್ರ ಓಪನ್ ಏರಿಯಾದಾಗ ಬಂದೈತಿ. ಹಿಂಗ ಈ ತರ ಓಪನ್ ಏರಿಯಾದಾಗ ಬಂದ್ರ ಯಾರ್ ನಮ್ ನಂಬಕ್ ಆಗ್ತಾ ಇಲ್ಲ. ನನ್ನ ನನ್ನ ಒಂದು ವಿಚಾರದಲ್ಲಿ ನಿಮ್ಗೆ ಯಾರಾದ್ರೂ ಗೊತ್ತಿದ್ರ ದಯವಿಟ್ಟು ಈ ತರ ಓಪನ್ ಏರಿಯಾದಾಗ ಇದ್ರ ತಿಳಿಸಿ. ಯಾಕಂದ್ರ ನಾವ್ ಹೆಂಗಾದ್ರೂ ಮಾಡಿ ಜೇನು ಜೇನುಗಳನ್ನ ಆ, ಇವತ್ತು ನಮ್ಗೆ ಏನಾರ ಸಹಾಯ ಮಾಡುತ್ತಂದ್ರ ಅದು ಆಹಾರ ಮತ್ತು ಆದಾಯ ಏನಾರ ಇನ್ಕಮ್, ಆಮೇಲೆ ನಮ್ಮ ಕಾಳು ಕಟ್ಟೋದಾಗ್ಲಿ ಅಂತ ಏನಾರ ಹೆಚ್ಚಿಗೆ ಕೊಡುತ್ತಂದ್ರ ಅದು ಜೇನು ಒಂದೇ. ಹಂಗಾಗಿ ಈ ಜೇನನ್ನ ನಾವು ಯಾವ್ದೇ ಕಾರಣಕ್ಕೂ ಲಾಸ್ ಮಾಡೋದು ಬೇಡ. ಆ, ಹಂಗಾಗಿ ನಮಗೆ ಜೇನು ರಕ್ಷಣೆಗೆ ಏನಾದ್ರು ಬೇಕು ಅದನ್ನ ಕೃತಕವಾಗಿ ನಾವು ರೆಡಿ ಮಾಡೋಣ. ನೋಡ್ರಿ, ಓಪನ್ ಏರಿಯಾ ಇಂಥದಲ್ಲಿ ಇಂಥ ಇಂಥ ಹುತ್ತಿನಲ್ಲಿ ಒಳಗಿರೋಂಥದ್ದು ಅದ, ಮುಚ್ಕೊಂಡು ಒಳಗಿರೋಂಥದ್ದು ಅದ, ಕತ್ಲದಾಗ ಇರುವಂಥದ್ದು. ಇವತ್ತು ಬೆಳಕಿಗೆ ಬಂದೈತೆ, ಇವತ್ತು ಬಿಸಿಲಾಗಿರ್ಲಾರ್ದಂಥ ಬಿಸಿಲಿಗೆ ಬಂದೈತೆ. ನೀರ್ ಬಡದ್ರ ನೀರಿಗೆ ತಡ್ಕೊಳಾರ್ದ ಹುಳ ನೀರಿಗೆ ಬಡ್ಸ್ಕೊಂಡು ತಡ್ಕೊಂತಕತೈತೆ. ಆಮೇಲೆ ಗಾಳಿ ಗಾಳಿಗೆ ಅಪೋಸಿಟ್ ಆಗಿ ನಿಂತೈತೆ ಅಂದ್ರ ಇಷ್ಟು will power ಆ ಇದಕ್ಕ ಕಾರಣ ನಾವೇ ಅಂತ ಅನ್ಸುತ್ತೆ. ಯಾರು? ರೈತರ. ಈ ರೈತರಿಂದನ ಅದು ಈ ಮಟ್ಟಕ್ಕ ನಾವು ತೊಂದ್ರೆ ಕೊಟ್ಟದಕ್ಕ ಅದು ಬಂದು ಈ ತರ ಜಾಗದಾಗ ಇಡಾಕತೈತಿ. ನೀನು ಏನ್ ನೀವು ನನ್ನ ಸಾಯ ಹೊಡಿತೀರಾ, ಎಲ್ಲಿವರೆಗೆ ಸಾಯ ಹೊಡಿತೀರಿ, ನಾನು ಎಲ್ಲಾದ್ರೂ ಬದುಕ್ತೀನಿ ಅಂತೇಳಿ ಅದು ಒಂದು ಗೂಡು ಕಟ್ಕೊಂಡೈತೆ ಅಂತ ನಾನ್ ಅನ್ಕೊಂಡಿನಿ, ನನ್ನ ಒಂದು ಕಲ್ಪನೆ. ಆದ್ರೆ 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 ಇಂಥ ಎಲೆ ಇದ್ರಲ್ಲಿ ಐತಿ, ನೀವೇ ನೋಡ್ಬಿಡ್ರಿ. ಆದ್ರೆ ಕಾಣತ್ರ ಏನಾರ ವಿಷಯ ಇದ್ರ ಲೈವ್ನಲ್ಲಿ ಬಂದಾಗ ಮತ್ತೊಮ್ಮೆ ಬರ್ತೀನಿ, ಹಂಚ್ಕೊಡ್ರಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಎಲ್ಲರಿಗೂ ಧನ್ಯವಾದಗಳು.